ಕಾಲ ಕಾಲದಿಂದಲೂ ಭಾರತೀಯ ರಾಜಕೀಯ ನಿಂತಿರೋದೇ ಧರ್ಮದ ಆಧಾರದಲ್ಲಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧ, ಜೈನ ಹೀಗೆ ಅನೇಕ ಧರ್ಮಗಳು ಭಾರತದಲ್ಲಿ ತಮ್ಮದೇ ಶಕ್ತಿಯನ್ನು ಹೊಂದಿದ್ದಾರೆ. ಧರ್ಮದ ವಿಚಾರಕ್ಕೆ ಅನೇಕ ಕೋಮು ಗಲಭೆಗಳು ನಡೆದಿದೆ. ಧರ್ಮಕ್ಕೋಸ್ಕರ ಅನೇಕರು ರಕ್ತ ಕೊಟ್ಟಿದ್ದಾರೆ. ಅದರಲ್ಲೂ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲಂತೂ ಧರ್ಮ ದೊಡ್ಡ ಅಂಗವಾಗಿದೆ. ರಾಜಕೀಯಕ್ಕೆ, ರಾಜಕಾರಣಿಗಳಿಗೆ ಜಾತಿ ಧರ್ಮ ಬೇಕೇ ಬೇಕು. ಅದರಲ್ಲೂ ಚುನಾವಣೆ ಟೈಮ್ನಲ್ಲಂತೂ ದೊಡ್ಡ ದೊಡ್ಡ ಗಲಾಟೆಗಳೇ ನಡೆದು ಹೋಗುತ್ತೆ. ಅದರಲ್ಲೂ ಹಿಂದೂ ಮುಸ್ಲಿಂ ಗಲಾಟೆ ಭಾರತದಲ್ಲಿ ನಿರಂತರವಾಗಿ ನಡೆದುಕೊಂಡೇ ಬರ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಅದು ಹೆಚ್ಚಾಗುತ್ತಲೂ ಇದೆ. ರಾಜಕಾರಣಿಗಳು ಅದನ್ನೇ ಬಳಸಿಕೊಂಡು ತಮ್ಮ ಅಧಿಕಾರ ಲಾಭಕ್ಕಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಅದರಲ್ಲಿ ಕರ್ನಾಟಕದ ಹಿಂದೂ ಮುಸ್ಲಿಂ ವಿಚಾರ ರಾಜಕೀಯ ದೊಡ್ಡ ಭಾಗವಾಗಿದೆ. ಬಿಜೆಪಿ ಕಾಂಗ್ರೆಸ್ ನಾಯಕರು ಈ ವಿಚಾರಕ್ಕೆ ಕಿತ್ತಾಡುತ್ತಲೇ ಇರುತ್ತಾರೆ. ಕೆಲ ವರ್ಷಗಳ ಹಿಂದೆ ಮಸೀದಿಯಲ್ಲಿ ಅಜಾನ್ ಕೂಗೋ ಮೈಕ್ ವಿಚಾರಕ್ಕೆ ದೊಡ್ಡ ಸಮರವೇ ನಡೆದಿತ್ತು. ಇದು ಇಡೀ ದೇಶದಲ್ಲಿ ದೊಡ್ಡ ಸದ್ದು ಮಾಡಿತ್ತು. ಮತ್ತೊಂದು ವಿಚಾರ ಅಂದ್ರೆ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ತಮ್ಮ ಭಾಷಣದಲ್ಲಿ ಸಾಧನೆ ಹೇಳುತ್ತಾ ಉತ್ತರ ಪ್ರದೇಶದಲ್ಲಿ ತಾನು ಅಜಾನ್ ಮೈಕು ಕಿತ್ತು ಎಸೆದಿದ್ದೀವಿ, ರಸ್ತೆಯಲ್ಲೂ ನಮಾಜ್ ಬಂದ್ ಮಾಡಿಸಿದ್ದೀವಿ ಅಂತ ಹೇಳಿದ್ರು. ಇದಕ್ಕೆ ಈಗ ಕರ್ನಾಟಕದ ಸಚಿವ zameer ahmed khan ಸವಾಲು ಹಾಕಿದ್ದಾರೆ. ಯುಪಿ ಸಿಎಂ ಅಜಾನ್ ಮೈಕ್ ಕಿತ್ತಾಕಿದ್ದೀವಿ, ರಸ್ತೆಗಳಲ್ಲಿ ನಮಾಜ್ ಮಾಡೋಕೆ ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ಮನೆ ಮನೆಯಲ್ಲಿ ನಮಾಜ್ ಮಾಡ್ತೀವಿ, ಮನೆಯಲ್ಲಿ ನಮಾಜ್ ಮಾಡೋಕೆ ತಪ್ಪಿಸೋಕೆ ಆಗತ್ತಾ ಅಂತ ಜಮೀರ್ ಚಾಲೆಂಜ್ ಮಾಡಿದ್ದಾರೆ.
ಮೊನ್ನೆ ಮಹಾರಾಷ್ಟ್ರದಲ್ಲಿ ನೋಡಿದೆ ನಾನು, ಯೋಗಿ ಇವ್ರದ್ದು ಭಾಷಣ ಏನೋ, ನಮ್ಮ ಆ, ಮುಖ್ಯಮಂತ್ರಿ ಇದ್ದಾರಲ್ಲ ಯು ಪಿದಲ್ಲಿ, ಅವ್ರ ಭಾಷಣ ನೋಡಿದೆ. ಹಾ, ಏನೋ ರಸ್ತೆದಲ್ಲೆಲ್ಲ ಮಸೀದಿ ನಮಾಜ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ, ಮಸೀದಿಗೆಲ್ಲ ಸ್ಪೀಕರ್ಸ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ, ಏನೋ ಸ್ಪೀಕರ್ ತೆಗ್ದಾಕ್ಬಿಟ್ರೆ ಮಸೀದಿಯಲ್ಲಿ ರಸ್ತೆ ಮಾಡಿದ್ರೆ ನಮಾಜ್ ಮಾಡೋಲ್ಲ ಮುಸಲ್ಮಾನ್ಗಳು, ಮನೆ ಮನೆಯಲ್ಲಿ ನಮಾಜ್ ಮಾಡ್ತೀವಿ. ಇನ್ನ ಒಳ್ಳೇದು ಮಾಡ್ಕೊಟ್ಟವ್ರು ನಮಗೆ, ರಸ್ತೆ ಬಿಟ್ಟು ಮನೇಲಿ ನಮಾಜ್ ಮಾಡ್ತಾ ಇದೆ, ಇನ್ನ ಬರ್ಕತ್ ಬರ್ತಾ ಇದೆ ನಮಗೆ, ಇನ್ನ ಬರ್ಕತ್ ಬರ್ತಾ ಇದ್ದೀರಿ. ರಸ್ತೆಯಲ್ಲಿ ಮಾಡ್ತಾ ಇದ್ವಿ. ಈಗ ಇವ್ರು ಹೇಳ್ತಾವ್ರೆ ಯು ಪಿ ಇವ್ರ ಸರ್ಕಾರ ಏನ್ ಬೇಕಾದ್ ಮಾಡ್ಬೋದು. ಈಗ ನಾವು ನಮಾಜ್ ಅವ್ರ ರಸ್ತೆಯಲ್ಲಿ ಬಂದ್ ಮಾಡಿದ ತಕ್ಷಣ ನಮಾಜ್ ನಿಲ್ಸ್ಬಿಡ್ತೇವೆ ನಾವು. ಮನೆ ಮನೆ ನಮಾಜ್ ಮಾಡ್ತಾ ಇದೀವಿ, ಮನೆ ಮನೆ ನಮಾಜ್ ಮಾಡ್ತಾ ಇದೀವಿ. ಅದ್ ನಿಲ್ಸೆ ಕೇಳಿ, ಅದ್ ನಿಲ್ಸೆ ಕೇಳ್ರಿ.
ಜೊತೆಗೆ ಇತ್ತೀಚೆಗೆ ಸಚಿವ ಎಚ್ ಸಿ ಮಹದೇವಪ್ಪ ಕಾವೇರಿ ನದಿಯ ಕೆಆರ್ಎಸ್ ಡ್ಯಾಂಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಅಂತ ಹೇಳಿ ದೊಡ್ಡ ಸಂಚಲನಕ್ಕೆ ಕಾರಣವಾಗಿತ್ತು. ಅದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ರೊಚ್ಚಿಗೆದ್ದಿದ್ರು. ಇದು ಕೆಆರ್ಎಸ್ಗೆ ಟಿಪ್ಪು ಡ್ಯಾಮ್ ಅಂತ ಹೆಸರಿಡೋಕೆ ಪ್ಲಾನ್ ಅಂತ ಟೀಕಿಸಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ zameer ahmed khan ಅಭಿವೃದ್ಧಿ ಬಗ್ಗೆ ಅಶೋಕ್ ಮಾತನಾಡ್ತಾ ಇಲ್ಲ, ಬರೀ ಟಿಪ್ಪು ಮುಸ್ಲಿಂ, ಮುಸ್ಲಿಂ ಟಿಪ್ಪು ಇವೆರಡನ್ನ ಬಿಟ್ರೆ ಬೇರೇನು ಬಿಜೆಪಿ ಮಾಡಲ್ಲ ಅಂತ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡ್ರು.
ಅವ್ರು ಹೇಳ್ತಾರೆ ಟಿಪ್ಪು ಸುಲ್ತಾನ್ ಹೆಸರಿಡೋಕೆ ಸರ್ಕಾರ ಪ್ಲಾನ್ ಮಾಡಿದೆ ಅಂತ.
ಅವ್ರಿಗೆ ಬೇರೆ ಏನ್ರಿ ಅದು, ಬೇರೆ ಬೇರೆ ಅಲ್ಪಸಂಖ್ಯಾತರು ಬಿಟ್ಟು ಬೇರೆ ಏನಿಲ್ಲ. ಬರೇ ಟಿಪ್ಪು ಸುಲ್ತಾನ ಇಟ್ಕೊಂಡು ಅಲ್ಪಸಂಖ್ಯಾತನ ಇಟ್ಕೊಂಡೇ ರಾಜಕೀಯ ಮಾಡ್ತಾರೆ. ಏನ್ ಅಭಿವೃದ್ಧಿ ಮಾಡಿದಾರೆ ಏನ್ರಿ? ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇದೆಯಲ್ಲ, ಏನ್ ಅಭಿವೃದ್ಧಿ ಅಂತ ಹೇಳಕ್ಕಿಲ್ಲಿ ಯಾವತ್ತರ ಒಂದಿನ ಇದ್ದಾರಾ ಇಂಥ ಅಭಿವೃದ್ಧಿ ಕೆಲಸ ಮಾಡಿದೀವಿ, ಬಡವರಿಗೆ ಮಾಡಿದೀವಿ ಅಂತ ಯಾವತನ ಹೇಳಿದಾರಾ? ಬರೇ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರು, ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರು, ಅದ್ಬಿಟ್ಟು ಏನಿದೆ ಬೇ ಬಿಜೆಪಿ ಅವ್ರನ್ನ ಏನ್ ಹೇಳ್ಬೇಕು? ನನ್ನ ಸಾಧನೆ ನಾವು ಗಂಟಾ ಘೋಷವಾಗಿ ಹೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ರು, ಮುಖ್ಯಮಂತ್ರಿ ಇಂಥ ಭಾಗ್ಯಗಳು ಕೊಟ್ಟರು, ಇಂಥ ಕಾರ್ಯಕ್ರಮ ಕೊಟ್ಟರು, ಈ ಬಾರಿ ನಮ್ಮ ಸರ್ಕಾರ ಬಂದಿದೆ, ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಗಂಟಾ ಘೋಷವಾಗಿ ಹೇಳ್ತೀವಿ. ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇತ್ತು ಎರಡ್ ಸಾವಿರದ ಹದಿನಾಲ್ಕವರೆಗೂ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ರು. ಪದ್ಮ ಪ್ರಧಾನಮಂತ್ರಿ ಇರುವಾಗ ನಾವ್ ಏನ್ ಮಾಡಿದೀವಿ, ನಮ್ಮ ಸರ್ಕಾರ ಬಂದ್ರೆ ಮುಂದೆ ಏನ್ ಮಾಡ್ತೀವಿ ಅಂತ ಹೇಳ್ತೀವಿ. ಬಿಜೆಪಿ ಅವ್ರು ಎಂದನ ಹೇಳಿದಾರ? ಅವ್ರ ಸಾಧನೆ ಸೊನ್ನೆ. ಬರೇ ಹಿಂದೂ ಮುಸಲ್ಮಾನ್, ಹಿಂದೂ ಮುಸ ಅವ್ರು ಯಾ ಹಿಂದೂನೂ ಬೇಕಾಗಿಲ್ಲ, ಯಾ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ಅಧಿಕಾರಕ್ಕೋಸ್ಕರ ಇವರು ಜಾತಿ ಭೇದ ತಂದಿಡ್ತಾವ್ರೆ.
ಅಭಿವೃದ್ಧಿ ವಿಚಾರದಲ್ಲಿ ಆರು
ಎಲ್ಲಿ ಹೇಳ್ಬೇಕು ತಾನೆ? ಈಗ ನಾವ್ ಹೇಳ್ತೀವಿ ಐದ್ ಗ್ಯಾರಂಟಿ ಕೊಟ್ಟಿದೀವಿ, ಬಡವ್ರ ಮನೆ ಕೊಟ್ಟಿದೀವಿ, ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರ್ಲಿಲ್ಲ ನಾವು. ಮೊನ್ನೆ ಅಶೋಕ್ ಅವ್ರು ಹೇಳ್ಬೇಕಾಗ್ತದೆ, ಇದು ಅವ್ರದೇ ಸರ್ಕಾರ ಇತ್ತು, ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇತ್ತು, ಸಮ್ಮಿಶ್ರ ಸರ್ಕಾರ ಇತ್ತು, ಒಂದು ವರ್ಷ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ನಾವು ಚುನಾವಣೆ ಟೈಮಲ್ಲಿ ಐದ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ಇದೇ ವಿರೋಧ ಪಕ್ಷದವ್ರು ಏನಂದ್ರು, ಈ ಐದ್ ಗ್ಯಾರಂಟಿಗಳು ಕೊಡಕ್ ಸಾಧ್ಯ ಆಗಲ್ಲ, ಇವ್ರು ಬರೀ ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಕೊಡಕ್ ಕೊಡಕ್ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡ್ಬೇಕಾದ್ರೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಎಲ್ಲಿಂದ ಕೊಡಕ್ ಸಾಧ್ಯ ಅಂದ್ರು. ನಮ್ ಸರ್ಕಾರ ಬಂದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಒಂದೇ ತಿಂಗಳಲ್ಲಿ ಐದ್ ಗ್ಯಾರಂಟಿನ ಲಾಗು ಮಾಡಿದ್ವಿ. ಅದ್ರ ಜೊತೆ ನಾವು ಹೇಳಿರ್ಲಿಲ್ಲ ಈ ಬಡವ್ರ ಮನೆ ಫ್ರೀ ಕೊಡ್ತೀವಿ ಅಂತ ಚುನಾವಣೆ ಟೈಮಲ್ಲಿ ಹೇಳಿರ್ಲಿಲ್ಲ. ಬರೇ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ನಾನು ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಹಿಂದಿನ ಸಿದ್ದರಾಮಯ್ಯ ಅವರು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಅದು ಸ್ಯಾಂಕ್ಷನ್ ಆಗಿದ್ದು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು, ಒಂದ್ ಮನೇನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೇನೂ ಕೊಡಕ್ ಸಾಧ್ಯ ಆಗಿಲ್ಲ. ನನ್ ಗಮನಕ್ಕೆ ಬಂದಾದ್ಮೇಲೆ ನನ್ನ ಮನೆ ಮುಖ್ಯಮಂತ್ರಿಗಳಿಗೆ ಹೆಂಗೋಪ ಹೋಗಿ ಹೇಳೋದು, ಈ ಗ್ಯಾರಂಟಿಗಳಿಗೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಈ ಮನೆಗಳು ಕಟ್ಟಬೇಕಾದ್ರೆ ರಾಜೀವ್ ಗಾಂಧಿದು ಮತ್ತೆ ಸ್ಲಮ್ ಬೋರ್ಡ್ದು ಒನ್ ಒಂದ್ ಲಕ್ಷದ ಎಂಬತ್ತು ಸಾವಿರ ಸ್ಲಮ್ ಬೋರ್ಡ್ದು, ರಾಜೀವ್ ಗಾಂಧಿ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆ, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಆ ಕಂಪ್ಲೀಟ್ ಆಗ್ಬೇಕಾದ್ರೆ ಒಂಬತ್ತುವರೆ ಸಾವಿರ ಕೋಟಿ ಬೇಕಾಗ್ತದೆ. ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳು ಹೋಗಿ ಹೇಳೋದು, ಈ ಗ್ಯಾರಂಟಿಗಳಿಗೆ ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ, ಹೆಂಗ್ ಹೇಳೋದಂತ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದ್ಮೇಲೆ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ, ಬಡವರು ಬೀದಿಯಲ್ಲಿ ಇದ್ದಾರೆ ಸರ್, ಬಡವರು ಬೆನಿಫಿಷರಿ ಕೊಡಕ್ ಪೇಮೆಂಟ್ ಕೊಡಕ್ ಸಾಧ್ಯ ಆಗಲ್ಲ, ನಾಲ್ಕು ಏಳುವರೆ ಲಕ್ಷ ಆಗ್ತದೆ ಒಂದು ಮನೆ ಕಟ್ಟಕ್ಕೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಪುರುಷೋತ್ತಮ ಸರ್, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ, ಅದಕ್ಕೆ eighteen percent G S T ಹಾಕ್ಬಿಟ್ಟು ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ವಾಪಸ್ ಕೊಡ್ತಾರೆ. ನಾಮಕೆ ವಾಸ್ತೆ ಕೊಡ್ತಾವ್ರೆ.
ನಾನು ಬಹಳ ಸತಿ ಸದನದಲ್ಲಿ ಹೇಳಿದೆ, ಅಸೆಂಬ್ಲಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಬಿಜೆಪಿ ಸ್ನೇಹಿತರಿಗೆ, ನಿಮ್ದೇ ಸರ್ಕಾರ ಇದೆಯಲ್ಲ ಸರ್ ಕೇಂದ್ರದಲ್ಲಿ, ದಯಮಾಡಿ ಬಡವ್ರ ಮನೆ ಕಟ್ಟಕ್ಕೆ ಜಿ ಎಸ್ ಟಿ ಹಾಕೋದ್ ಬೇಡ ಅಂತ ಹೇಳಿ ಸರ್ ಅಂತ ಅವ್ರಿಗೂ ಕೇಳ್ಕೊಂಡಿದ್ದೀನಿ ನಾನು. ಹಂಗಂತ ಒಂದೂವರೆ ಲಕ್ಷ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತು? ನಾಲ್ಕೂವರೆ ಲಕ್ಷ. ಬೆನಿಫಿಷಿಯರಿ ಪೇಮೆಂಟ್ ಕಟ್ಟಬೇಕಾಗಿತ್ತು ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ಒಂಬತ್ತುವರೆ ಸಾವಿರ ಕೋಟಿ ಕಟ್ಟಬೇಕಾಗಿತ್ತು. ಬರೇ ಮುನ್ನೂರ ಹತ್ತು ಕೋಟಿ ಬಂದಿದೆ ಎಂಟು ವರ್ಷದಲ್ಲಿ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ. ಬಡವ್ರು ಕೊಡೋಕೆ ಸಾಧ್ಯ ಆಗಲ್ಲ. ಆ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ, ಸರ್ ಹಿಂಗೆ ಬಡವ್ರು ಕೊಡೋಕೆ ಸಾಧ್ಯ ಆಗಲ್ಲ, ನಾವೇ ಸರ್ಕಾರ ವತಿಯಿಂದ ಕೊಟ್ಟು ಕಟ್ಟಬೇಕಾಗ್ತದೆ ಸರ್, ಈಗ ಜನ ಬೀದಿಯಲ್ಲಿದ್ದಾರಂತ. ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಒಪ್ಕೊಂಡು ಆಯ್ತು ನಾಲ್ಕು ಲಕ್ಷ ನಾನೇ ಕೊಡ್ತೀನಿ ಡಿಫ್ರೆನ್ಸ್ ಮಾಡೋದು. ಒಂದು ಎರಡ್ ಸಾವಿರದ ಇಪ್ಪತ್ತಾರು ಕೊನೆಯಲ್ಲಿ ಎಲ್ಲಾ ಮನೆಗಳು ಕಂಪ್ಲೀಟ್ ಮಾಡ್ಕೊಡ್ಬೇಕಂತ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಜನವರಿಯಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿದ ಐನೂರು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ. ಏನಕ್ಕೆ ಬಿಜೆಪಿಯವ್ರು ಕೊಟ್ಟಿಲ್ವಾ? ಯಡಿಯೂರಪ್ಪ ಇರ್ಲಿಲ್ವಾ ಎರಡು ವರ್ಷ ಮುಖ್ಯಮಂತ್ರಿಗಳು? ಬಸವರಾಜ ಬೊಮ್ಮಾಯಿ ಎರಡು ವರ್ಷ ಮುಖ್ಯಮಂತ್ರಿ ಇರ್ಲಿಲ್ವಾ? ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇರ್ಲಿಲ್ವಾ? ಕುಮಾರಸ್ವಾಮಿ ಒಂದೂವರೆ ವರ್ಷ ಮುಖ್ಯಮಂತ್ರಿ ಇರ್ಲಿಲ್ವಾ? ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇರ್ಲಿಲ್ವಾ? ಬರೇ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸಿದ್ದರಾಮಯ್ಯ ಮಾತ್ರನಾ? ಏನಾರ ಬಿಜೆಪಿ ಅವರು ಸ್ಲಮ್ ಬೋರ್ಡ್ ಅಲ್ಲಿ ಅವ್ರ ಅವಧಿದಲ್ಲಿ ಅವ್ರ ಅವಧಿದಲ್ಲಿ ಹೋದ ಹೋದ ಸರ್ಕಾರದಲ್ಲಿ ಅವ್ರ ಅವಧಿದಲ್ಲಿ ಒಂದ್ ಮನೆ ಏನಾರ ಸ್ಲಮ್ ಬೋರ್ಡ್ ಬಿಜೆಪಿ ಅವ್ರು ಕೊಟ್ಟಿದ್ರೆ ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು. ಮಂತ್ರಿ ಸ್ಥಾನಕ್ಕೆ ಚಾಲೆಂಜ್ ಬಿಜೆಪಿಗೆ. ಅದ್ ಹೇಳೇ ಕೇಳ್ರಿ, ಓಪನ್ ಡಿಬೇಟ್ ರೆಡಿ, ರಾಜೀನಾಮೆ ಕೂಡ ಸಿದ್ಧಾಗಿದ್ದೀನಿ ನಾನು, ಚಾಲೆಂಜ್ ನಂದು. ಅದ್ ಬಗ್ಗೆ ಮಾತಾಡಿದ್ರೆ ಟಿಪ್ಪು ಸುಲ್ತಾನ್ ಮುಸಲ್ಮಾನ್, ಟಿಪ್ಪು ಸುಲ್ತಾನ್ ಮುಸಲ್ಮಾನ್, ಏನ್ ಮಾಡ್ತೀರಿ ಹೇಳ್ರಿ? ಹಾ, ಅದ್ ಬಿಟ್ಟು ಬೇರೆ ಏನೂ ಇಲ್ಲ. ಎಲ್ಲಾನ ಒಂದು ಅಲ್ಪಸಂಖ್ಯಾತ ಎಲ್ಲರೂ ಒಂದಾದ್ರೆ ಶುರು ಅದೇ. ಏನ್ ಮಾಡಿದ್ರಿ ಅಂದ್ರೆ ನಾವು ಗಂಟೆಘೋಷಾಗಿ ಹೇಳ್ತೀವಿ ನಮ್ಮ ಸರ್ಕಾರ ಇದು ಮಾಡಿದ್ಯಾ ಅಂತ. ನಾನು ವಸತಿ ಮಂತ್ರಿಯಾಗಿ ಹೇಳಿದೀನಿ, ಅಶೋಕ್ ಮಂತ್ರಿ ಆಗಿದ್ರು, ಏನ್ ಮಾಡಿದ್ರಿ ಹೇಳ್ರಿ ನೀವು? ನಿಮ್ದೇ ಸರ್ಕಾರ ಐತಲ್ಲ, ಏನ್ ಮಾಡಿದ್ರಿ ಹೇಳಿ. ಅದ್ ಬಿಟ್ಟು ಸುಮ್ಗೆ ಟಿಪ್ಪು ಮುಸ್ಲಿಂ, ಟಿಪ್ಪು ಮುಸ್ಲಿಂ, ಅದ್ ಬಿಟ್ಟು ಏನು ಬರಲ್ಲ ಅವ್ರಿಗೆ.
ಮನೆ ಹಂಚಿಕೆಯಲ್ಲಿ ಮುಸ್ಲಿಂ.
ಆಮೇಲೆ ಇತಿಹಾಸ ತೆಗೀರಿ, ಅಶೋಕ್ ಸಾಹೇಬ್ರು ಹೇಳಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗಿ ಕೇಳಿ, ಯಾವ ಯಾವ ಚುನಾವಣೆ ಬರ್ತದೆ ಜನಗಳು ಮಧ್ಯದ ಹೋಗಿದ್ರೆ ಕಾಂಗ್ರೆಸ್ ಅವರು ಜನಗಳಿಗೆ ನಮ್ಮ ಸಾಧನೆನ ಹೇಳಿ ಮತ ಕೇಳ್ತೀವಿ ನಾವು. ನಮ್ಮ ಸರ್ಕಾರ ಇತ್ತು, ಹಿಂಗ್ ಮಾಡಿದ್ವಿ ನಾವು, ಮುಂದೆ ನಮ್ಮ ಸರ್ಕಾರ ಬಂದ್ರೆ ನಾವು ಹಿಂಗ್ ಮಾಡ್ತೀವಂತ. ಇವ್ರು ಯಾವ ತರ ಹೇಳಿದಾರ ಸಾಧನೆ? ಸೊನ್ನೆ ರೀ, ಎಲ್ಲೋದ್ರು ಇದೇ ಭಾಷಣ.
ಸದ್ಯ ಈಗ ಕೆಆರ್ಎಸ್ ಡ್ಯಾಂ ವಿಚಾರದಲ್ಲಿ ಸಚಿವ ಮಹದೇವಪ್ಪ ಹೇಳಿಕೆ ದೊಡ್ಡ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಟಿಪ್ಪು ಹೆಸರಲ್ಲಿ ಮತ್ತೆ ಕಾಂಗ್ರೆಸ್ ಬಿಜೆಪಿ ಕಿತ್ತಾಡೋಕೆ ನಿಂತಿದ್ದಾರೆ.